ಒಂದು ಭವ್ಯವಾದಂಥ ಪುಣ್ಯಸ್ಮರಣೋತ್ಸವ ಇದು ಇಪ್ಪತ್ತನೇ ವರ್ಷ. ಇಪ್ಪತ್ತು ವರ್ಷ ಆಯಿತು ನಮ್ಮನ್ನಾಗಲಿ ಅವರು ಹೋಗಿರುವಂಥದ್ದು. ಆದರೆ ಇಪ್ಪತ್ತು ವರ್ಷಗಳ ಈ ದೀರ್ಘ ಅವಧಿಯಲ್ಲಿ ಗುರುಗಳು ನಮಗೆ ಏನೆಲ್ಲ ಅಷ್ಟ ಐಶ್ವರ್ಯಗಳನ್ನು ಕೊಟ್ಟರು. ಭಕ್ತರಿಗೆ ಇವತ್ತಿಗೂ ಕೂಡ ಭಕ್ತಿಯಿಂದ ನೆನೆಸಿದಂಥ ಭಕ್ತರಿಗೆ ಏನೇ ಕಷ್ಟ ಬರಲಿ, ಮಂಜಿನ ರೀತಿಯಲ್ಲಿ ಮಂಜು ಯಾವ ಥರ ಕರಗ್ತದೆ ಆ ಥರ ಆ ಭಕ್ತರ ಸಮಸ್ಯೆಯನ್ನು ಕರಗಿಸಿ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿರುವಂಥವು. ಇವತ್ತು ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ನಮ್ಮ ಅನ್ನಪೂರ್ಣೇಶ್ವರಿ ಇದ್ದಾಳೆ ಇಲ್ಲಿ, ಮಾದೇವಿ. ಎಂಥ ಸ್ಥಾನವನ್ನು ಆಕೆಗೆ ಆ ಗುರುಗಳು ಕೊಟ್ಟರು. ನಮ್ಮ ಶ್ರೀದೇವಿ ತಾಯಿಯವರು ಆ ಎಲ್ಲ ಅದ್ಭುತವಾದಂಥ ಪವಾಡವನ್ನು ಹೇಳಿದರು. ಗಂಡ ಮನೆಯಲ್ಲಿ ಸಾಕಷ್ಟು ಹಿಂಸೆಗೆ ಕಷ್ಟಕ್ಕೆ ಒಳಗಾಗಿರುವಂಥ ಮಾದೇವಿ ಜೀವನನೇ ಸಾಕು, ಸಾಯುವ ಸಂದರ್ಭದಲ್ಲಿ ಒಂದಿಷ್ಟು ಗುರುವಿನ ದರ್ಶನವನ್ನು ಮಾಡ್ಕೋಬೇಕು, ಮಕ್ಕಳಿಗೆ ಮಠದಲ್ಲಿ ಬಿಡಬೇಕು, ತಾನು ಪ್ರಾಣ ತ್ಯಾಗ ಮಾಡಬೇಕು ಅನ್ನುವಂಥ ಗಟ್ಟಿ ನಿರ್ಧಾರವನ್ನು ಮಾಡಿಕೊಂಡು ಈ ಮಠಕ್ಕೆ ಬಂದರು. ಮನೆಯೊಳಗಡೆ ಗಂಡ ಹೊಡಿತಿದ್ದ, ಬಡಿತಿದ್ದ, ಕಾಲಿನಿಂದ ಒದಿತಿದ್ದ, ಏನೆಲ್ಲ ಕಷ್ಟ ಕೊಟ್ಟ. ಆ ಕಷ್ಟಕ್ಕೆ ತವರ ಮನೆ ನೆನಪಾಗಲಿಲ್ಲ, ತಾಯಿ ತಂದೆ ನೆನಪಾಗಲಿಲ್ಲ, ನೇರವಾಗಿ ನೆನಪಾಗಿದ್ದು ಜಿಡ್ಗಾ ಮಠ ಸಿದ್ದರಾಮ ಶಿವಯೋಗಿಗಳು. ಆ ತಾಯಿ ಓಡಿ ಬರ್ತಾಳೆ. ಮಾತೃ ಹೃದಯದ ಕರುಣಾಮಯಿ ಗುರುಗಳು ಅಂತ ನಾವು ಯಾಕೆ ಕರಿತೇವೆ ಅಂದರೆ, ಆ ತಾಯಿ ಓಡಿ ಬಂದಾಗ ಅಪ್ಪನ ಪಾದಕ್ಕೆ ಒಂದು ಸಲ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಸಾಕು, ಈ ಈ ಈ ಲೋಕವನ್ನು ತ್ಯಜಿಸಿಬಿಡಬೇಕು ಅಂತ ತಿಳ್ಕೊಂಡು ನಿರ್ಣಯವನ್ನು ಮಾಡಿ ಈ ಮಠಕ್ಕೆ ಬಂದಾಗ ಅಪ್ಪ ಸಾಲಾಗಿ ಬಂದು ದರ್ಶನಕ್ಕೆ ಬಂದಾಗ ಈ ತಾಯಿ ಅಕ್ಕಿ ಎದುರು ಬಂದಾಗ ಪಾದ ಹಿಂದೆ ತಕ್ಕೊಳ್ಳೋದು, ಪಾದ ಕೊಡೋದಿಲ್ಲ. ಯಾಕಂದರೆ ಈಕೆ ಮನಸ್ಸಿನಾಗ ಹಂಗೆ ಮಾಡ್ಕೊಂಡೇ ಬಂದಿದ್ದಳು. ಏನು ಮಾಡ್ಕೊಂಡ್ಬಂದಿದ್ದಳು? ಅಪ್ಪನ ಪಾದ ಹಿಡಿಬೇಕು, ಸಾಯಬೇಕು, ಇದು ಒಂದೇ ಆಕಿನ ತಲೆ ಒಳಗಡೆ ಇರುವಂಥದ್ದು. ಅದು ತ್ರಿಕಾಲಜ್ಞಾನಿಯಾಗಿರುವಂಥ ಗುರುಗಳಿಗೆ ಗೊತ್ತಿತ್ತು. ಈಕೆ ಬಂದಾಗ ಪಾದ ಒಳಗೆ ತೊಗೊಂತಿದ್ರು, ದರ್ಶನ ಕೊಟ್ಟಿರಲಿಲ್ಲ. ಈಕಿನ ಸಾಲು ಮುಗೀತಿತ್ತು, ಮತ್ತು ಮುಂದಿನವರಿಗೆ ದರ್ಶನ ಕೊಡ್ತಿದ್ರು. ಮತ್ತೆ ಎರಡನೇ ಸಲ ಸಾಲಕ್ಕೆ ನಿಂತು ಬಂದಾಗ ಏ ಆಕಿ ಕಳಿಸು ಕಳಿಸು ಅಂತ ಹೇಳ್ತಿದ್ರು, ಪಾದ ಕೊಡ್ಲಾರ್ದೆ ಆಕಿ ಕಳಿಸ್ತಿದ್ರು. ಮೂರನೇ ಸಲ ದರ್ಶನಕ್ಕೆ ಬಂದಾಗ ಅವರೇ ಎದ್ದು ಒಳಗೆ ಹೋಗ್ಬಿಟ್ಟಿದ್ರು.
ಹೀಗಾಗಿ ಏನಪ್ಪ ಗುರುಗಳು ಯಾಕೋ ಬಡವ್ರ ಮೇಲೆ ನನ್ನ ಮೇಲೆ ಕರುಣೆ ತೋರಲ್ಲ ಅಂತ ತಿಳ್ಕೊಂಡು ಮನಸ್ಸಿಗೆ ಬೇಜಾರಾಗಿ ಅಲ್ಲೇ ಕೃಷ್ಣನ ಗುಡಿ ಹತ್ರ ಹೋಗಿ ಮಲ್ಕೊಂಡಂಥ ಸಂದರ್ಭದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮಾದೇವ ಇದ್ದರು. ಮಾದೇವಾಯಿ ಕರಿ ಅಂತ ತಿಳ್ಕೊಂಡು ಕರೆಸಿದ್ರು. ಹೇ, ಆ ಜಂಗಮರ ಪೋರಿ ಬಂದೈತಿ, ಅಲ್ಲಿ ಮಲ್ಕೊಂಡೈತಿ, ಎಬ್ಸ್ಕೊಂಡು ಬಾಕಿಗೆ ಅಂತೇಳಿ ಮಾದೇವಾಯಿ ಕಳಿಸ್ತಾರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ. ಆ ಮಾದೇವಾಯಿ ಹೋಗಿ, ಏ ತಾಯಿ ಎಲ್ಲಿ ಅಕ್ಕಿ ನೀನು, ಏನು ಅಪ್ಪವ್ರು ಕರೆಯಾಗತ್ತಾರ ಬಾ ಅಂತ ತಿಳ್ಕೊಂಡು ಅಂದಾಗ, ಇಲ್ಲ ಇಲ್ಲ ನಾನು ಬರೋದಿಲ್ಲ, ಅವರು ಬರೇ ದೊಡ್ಡವರಿಗೆ, ಶ್ರೀಮಂತರಿಗೆ, ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ ಅಟ್ಟೆ ಅವರು ಆಶೀರ್ವಾದ ಮಾಡ್ತಾರೆ, ನಮ್ಮಂಥ ಬಡವರಿಗೆ ಆಶೀರ್ವಾದ ಮಾಡೋದಿಲ್ಲ, ನಾನು ಬರೋದಿಲ್ಲ ಅಂಥೇಳಿ ಆಯಿ ಕೂಡ ವಾದ ಮಾಡುವಂಥ ಸಂದರ್ಭದಲ್ಲಿ ಅಪ್ಪಗದು ಒಳಗೆ ಗೊತ್ತಾಯಿತು. ಅವರೇ ಎದ್ದು ಆಕಿನ ಹತ್ರ ಬಂದರು. ಈಕಿ ಮಲ್ಕೊಂಡಲ್ಲಿ ಎದ್ದು ಕುಂತಿದ್ದಳು, ಆಯಿ ನಿಂತು ಮಾತಾಡ್ತಿದ್ಳು, ಬಾ ಅಪ್ಪ ಕರೆಯಾಗತ್ತಾರಂತ ಕರೀತಿದ್ರು, ಇಲ್ಲ ನಾ ಬರೋದಿಲ್ಲ ಅಂತ ಈಕಿ ಅಂತಿದ್ಳು, ಬಾ ಅಂತ ಅಕ್ಕಿ ಅಂತಿದ್ಳು. ಇಬ್ಬರು ಮಾದೇವಿಗಳೇ, ಆಯಿನೂ ಮಾದೇವಿ ಈಕಿನೂ ಮಾದೇವಿ. ಕೊನೆಗೆ ಅಪ್ಪ ಬಂದರು. ಯಾಕೆ ಮಾದೇವಿ ಏನಂತಾಳ ಅಕ್ಕಿ ಅಂತ ಅನ್ಕೊಂತ ಬಂದರು. ಬಂದು ಇಲ್ರಿಪ್ಪ ಹಿಂಗಂತಾಳ ಅಂತೇಳಿ ಹೇಳೋದ್ರದಾಗ ಅಪ್ಪ ಬಂದು ಈಕಿನ ಕಿವಿ ಹಿಡಿದು ಎದ್ದು ನಿಂದ್ರಿದ್ರು. ಹೇಳೋ ಹೇಳೋ, ಯಾಕ ಎಷ್ಟು ಮನಸ್ಸು ನೊಂದ್ಕೊಂಡಿದ್ದು ಯಾಕ? ಇಲ್ರಿಪ್ಪ ಸಾಕಾಗೈತಿ ಜೀವನ, ಗಂಡನ ಮನ್ಯಾಗ ಕಾಲಿನಿಂದ ಒದಿಸ್ಕೊಳ್ಳೋದು, ಕಾಲಿನಿಂದ ಒದಿಸ್ಕೊಳ್ಳೋದು, ಹೊಡೆಸ್ಕೊಳ್ಳೋದು, ಈ ಈ ಜೀವನ ಸಾಕಾಗೈತಿ. ನಿಮ್ಮ ಪಾದ ಒಂದು ಸಲ ಮುಟ್ಟಿ ಸಾಯಬೇಕು ಅಂತ ಬಂದೀನಿ, ನೀವು ಬಂದಾಗ ಪಾದ ಕೊಟ್ಟಿಲ್ಲ. ಅವಾಗ ಅಪ್ಪ ಹೇಳ್ತಾರೆ, ಅಲ್ಲ ಹುಚ್ಚಿ, ನಿನಗೆ ನಾ ಅವಾಗೇ ಪಾದ ಕೊಡ್ಬೋದಾಗಿತ್ತು. ನಾ ಪಾದ ನಿನಗೆ ಕೊಟ್ಟಿದ್ದಂದ್ರೆ ನೀ ಜೀವಂತವಾಗಿ ನನ್ನ ಪಾದ ಈಗ ಹಿಡಿ ಹಿಡಿಯೋಕೆ ಸಾಧ್ಯ ಇರಲಿಲ್ಲ. ನಿನ್ನ ತಲೆ ಮೇಲೆ ನಾ ಕಾಲು ಇಡಬೇಕಾಗ್ತಿತ್ತು, ನೀ ಯಾವಾಗೋ ಸತ್ತು ಹೋಗ್ತಿದ್ದೆ. ಅದಕ್ಕೆ ಈ ಮಠ, ಈ ಗುರುಗಳು ನಂಬದಂಥ ಭಕ್ತರಿಗೆ ಜೀವ ತೆಗೆಯುವಂಥ ಮಠ ಅಲ್ಲ, ಪ್ರಾಣ ಕೊಡುವಂಥ ಮಠ ಐತಿ ಹುಚ್ಚಿ, ಯಾಕೆ ಅನ್ಸ್ತೀಯ? ಏನು ಅಂಜಕ್ಕೆ ಹೋಗ್ಬೇಡ, ನಾನದೀನ್, ಎಲ್ಲರ ಕೈ ಬಿಟ್ಟರು ನಾನದೀನ್, ನೀನು ಅಂಜಕ್ಕೆ ಹೋಗ್ಬೇಡ. ನಿನಗೆ ಯಾವ ಕಾಲ ಒದ್ದೈತಿ ಆ ಕಾಲಾಗ ಹುಳ ಬಿದ್ದು ಹೋಗ್ತೈತಿ, ನಿನಗೆ ಯಾವ ಕಾಲ ಒದ್ದೈತಿ ಆ ಕಾಲ ಕಡ್ದು ಹೋಗ್ತೈತಿ. ನೀ ಜಂಗಮನ ಮಗಳದಿ, ಯಾರೂ ಇಲ್ಲ ಅಂತ ಅಂಜಕ್ಕೆ ಹೋಗ್ಬೇಡ. ಜೋಳಿಗೆ ಮಾತ್ರ ಗಟ್ಟೈತಿ, ಹಿಡಿ ನನ್ನ ಜೋಳಿಗೆ ತಗೋ, ನಾಲ್ಕು ಮನೆ ಹಿಟ್ಟು ಬೇಡು, ಆ ಹಿಟ್ಟಿನಿಂದ ಬಂದಿರುವಂಥ ನಾಲ್ಕು ರೊಟ್ಟಿ ಮಾಡಿ ಮಾರಿ ನಿನ್ನ ಜೀವನ ಮಾಡೋ ಉದ್ಧಾರ ಆಗ್ತಿ ಅಂತ ಅಪ್ಪ ಆಶೀರ್ವಾದ ಮಾಡು.
ಹೊಟ್ಟೆಗೆ ಗತಿ ಇಲ್ಲದಂಥ ಹೆಣ್ಮಗಳು ಈ ಮಠಕ್ಕೆ ಅಪ್ಪಗೆ ನಂಬಿ ಬಂದಂಥ ಸಂದರ್ಭದಲ್ಲಿ ಅಪ್ಪ ಆಶೀರ್ವಾದ ಮಾಡಿದ್ರು, ರೊಟ್ಟಿ ಕಾಯಕವನ್ನು ಮಾಡುವಂಥ ಹಾದಿ ತೋರಿದ್ರು. ಇವತ್ತು ಹೊಟ್ಟೆಗೆ ಗತಿ ಇಲ್ಲದಂಥ ಮಾದೇವಿ ನೂರ ಎಂಬತ್ತು ಕುಟುಂಬಗಳನ್ನು ಸಾಗಿಸ್ತಾಳೆ. ನೂರ ಕುಟುಂಬ ನೂರ ಎಂಬತ್ತು ಕುಟುಂಬಗಳಿಗೆ ಅವರ ಸಂರಕ್ಷಣೆಯನ್ನು ಮಾಡ್ತಾಳೆ ಅಂತಂದರೆ ಇದು ಸಿದ್ಧರಾಮ ಅಪ್ಪನ ಶಕ್ತಿ ಅಲ್ಲದೆ ಇನ್ಯಾರ ಶಕ್ತಿ. ದೇಶ ವಿದೇಶಕ್ಕೆಲ್ಲನೂ ಆಕಿನ ರೊಟ್ಟಿಗಳು ಹೋಗ್ತವೆ. ಕಲಬುರಗಿ ಒಳಗಡೆ ರೊಟ್ಟಿ ಮಾದೇವಿ ಅಂದರೆ ಭಾಳ ಪ್ರಖ್ಯಾತ. ಎಲ್ಲ ಟಿ ವಿ ಪತ್ರಿಕಾ ಮಾಧ್ಯಮದವರು ಬಂದು ಆಕೆಗೆ ಸಂದರ್ಶನವನ್ನು ಮಾಡಿದಂಥ ಸಂದರ್ಭದಲ್ಲಿ ಒಂದೇ ಮಾತು ಹೇಳ್ತಿದ್ದಳು, ನನಗೇನೂ ಗೊತ್ತಿಲ್ಲ, ನಮ್ಮಪ್ಪ ಕೊಟ್ಟಿರುವಂಥ ಸಿದ್ದರಾಮ ಶಿವಯೋಗಿಗಳು ಕೊಟ್ಟಿರುವಂಥ ಭಿಕ್ಷೆ ಇವತ್ತು ನನಗೆ ಇಷ್ಟು ಎತ್ತರ ಮಟ್ಟಕ್ಕೆ ತಂದಿದ್ದೇನೆ. ಬರೇ ಸಾಮಾನ್ಯವಾಗಿರುವಂಥ ಒಬ್ಬ ಹೆಣ್ಮಗಳು ಸಾಯ್ತೀನಿ ಅಂತ ಬಂದಾಗ ಅಪ್ಪ ಶ್ರೀಮಠಕ್ಕೆ ಶ್ರೀಮಠದಲ್ಲಿ ರಕ್ಷಣೆಯನ್ನು ಕೊಟ್ಟು ಸ್ವತಃ ಮಠದಿಂದ ಆಕೆಗೆ ಜೋಳ ಕೊಟ್ಟು ನೀನು ಬದುಕು ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರಲ್ಲ, ಇದು ನಿಜವಾದ ಒಬ್ಬ ಮಹಾತ್ಮ ಮಾಡುವಂಥ ಆ ಭಕ್ತರ ಮೇಲೆ ಕರುಣೆ ಕಳಕಳೆ, ಆ ಭಕ್ತರಿಗೆ ನನ್ನ ಮಕ್ಕಳು ಅನ್ನುವಂಥ ಶ್ರದ್ಧೆಯಿಂದ ಯಾರು ಆಶೀರ್ವಾದ ಮಾಡ್ತಾರೆ ಅವರು ನಿಜವಾದ ಈ ಸಮಾಜದಲ್ಲಿ ಭಾಳ ದೊಡ್ಡ ಗುರುಗಳಾಗಲಿಕ್ಕೆ ಸಾಧ್ಯ ಇದೆ. ಇಂಥ ಒಂದಲ್ಲ ಎರಡಲ್ಲ ಸಾವಿರಾರು ಪವಾಡಗಳನ್ನು ಭಕ್ತರ ಜೀವನದಲ್ಲಿ ಆಗಿರುವಂಥದ್ದು. ಗುರುಗಳು ನನಗೆ ಹೇಳಿದರು ಗುರುಗಳು ನನಗೆ ಹೇಳಿದರು ನೀನು ಬಂದ ಭಕ್ತರಿಗೆ ನಿನ್ನ ಮುಖದಿಂದ ಏನು ಮಾತಾಡ್ತಿ ಮಾತಾಡು, ನಡೆಸಿಕೊಡೋ ಜವಾಬ್ದಾರಿ ನಂದು ಅಂತ. ಯಾವತ್ತೂ ಕೂಡ ನಾನು ಎದೆ ತಟ್ಟಿ ಹೇಳ್ತೇನೆ. ಬಹಳ ಜನ ಬಂದು ಯಪ್ಪ ನಿಮ್ಮ ಆಶೀರ್ವಾದದಿಂದ ಹಿಂಗಾಯ್ತು ಹಂಗಾಯ್ತು.
ಅಪ್ಪಾಜಿಯವರ ನುಡಿಯಂತೆ ಅಪ್ಪನ ಅಮರ ನುಡಿಯ ಅನ್ನಪೂರ್ಣೆ ಶ್ರೀಮತಿ ಮಹಾದೇವಿ ಸುರೇಶ್ ನಂದಿಕೋಲ್ಮಠ್, ದಯವಿಟ್ಟು ಆತ್ಮೀಯರೇ ತಾವು ವೇದಿಕೆ ಮೇಲೆ ಬರಬೇಕು. ಶ್ರೀಮಠದ ಗುರು ಪರಂಪರೆಯಲ್ಲಿ ಅನೇಕ ಜನ ತಮ್ಮ ಭವಿಷ್ಯಕ್ಕೆ ಹೊಸ ಬುನಾದಿಯನ್ನು ಹಾಕಿಕೊಂಡಿದ್ದಾರೆ. ಅಂಥವರ ಸಾಲಿನಲ್ಲಿ ಬರುವ ಅಪ್ಪನ ಅಮರ ನುಡಿಯ ರೊಟ್ಟಿ ಮಹಾದೇವಿ, ಇವರ ಪೂರ್ಣ ಹೆಸರು ಶ್ರೀಮತಿ ಮಹಾದೇವಿ ಸುರೇಶ್ ನಂದಿಕೋಲ್ಮಠ್. ಇವರ ಹೆಸರು ಇಂದು ಪೂರ್ಣ ಪ್ರಮಾಣದಲ್ಲಿ ಹೇಳಬೇಕಾದರೆ, ಅಂದು ತಮ್ಮ ಬದುಕಲ್ಲಿ ನೊಂದು ಬೆಂದು ಸಾಂಸಾರಿಕ ಜೀವನಕ್ಕೆ ಬೇಸತ್ತು ಬದುಕನ್ನೇ ಅಪೂರ್ಣಗೊಳಿಸಿ ಸಾವೇ ಗತಿ ಎಂದು ಬಂದವಳಿಗೆ ಶಿವನಾಗಿ ನಿಂತು ಹೊಸ ಬದುಕು ನೀಡಿದವರು ಶ್ರೀ ಸಿದ್ದರಾಮೇಶ್ವರ ಅಪ್ಪಂಗಳವರು. ಇದರರ್ಥ ಅಂದು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಹತ್ತಿರ ಜೀವನದಲ್ಲಿ ನೋಡಬಾರದ ಕಷ್ಟಗಳೆಲ್ಲವನ್ನು ನೋಡಿ ತುತ್ತು ಅನ್ನಕ್ಕೆ ಗತಿ ಇಲ್ಲದೆ ಬಂದು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಪಾದ ಮುಟ್ಟಿದಾಗ ಶ್ರೀ ಸಿದ್ದರಾಮೇಶ್ವರ ಅಪ್ಪಂಗಳವರು ನುಡಿಯುತ್ತಾರೆ, ನಿನ್ನ ಬದುಕು ಕೊನೆಯಾಗುವುದಿಲ್ಲ, ನಿನ್ನಿಂದ ಮತ್ತು ನಿನ್ನ ಹೆಸರ ಮೇಲೆ ನೂರಾರು ಜನ ಬದುಕು ಕಟ್ಟಿಕೊಳ್ಳುತ್ತಾರೆ ಎಂದು ಹಾರೈಸುತ್ತಾರೆ. ಈ ನುಡಿ ಕೇಳಿರುವ ದಿಗಿಲು ಬಡಿದ ಮಹಾದೇವಿ ಗುರುವಿನ ವಾಣಿಯಂತೆ ಬದುಕು ಸಾಗಿಸುತ್ತಾಳೆ. ಮುಂದೆ ಬದುಕು ಬೇಡ ಎಂದು ಬಂದವಳು ಗುರುವಿನ ಶ್ರೀನುಡಿಯಂತೆ ದೇಶ ವಿದೇಶಗಳಲ್ಲಿ ಮಹಾದೇವಿಯ ಹೆಸರು ಗುರುತಿಸುತ್ತದೆ. ಕಾರಣ, ಅಂದು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರು, ನೀನು ಬದುಕಿಗೆ ಹೆದರಬೇಡ, ಜಂಗಮ ಕುಲದಲ್ಲಿ ಹುಟ್ಟಿರುವ ನೀನು ಜೋಳಿಗೆಯಿಂದ ಹಿಟ್ಟು ಬೇಡಿ ಬದುಕು ಬದಲಾಗುತ್ತದೆ ಎಂದು ಹಾರೈಸಿದ ಆ ನುಡಿಯಂತೆ ಅಂದು ಬದುಕು ಬೇಡ ಎಂದು ಬಂದವಳ ಕೈ ಕೆಳಗೆ ಇಂದು ನೂರಾರು ಜನ ಕೆಲಸಗಾರರಾಗಿ ಕೆಲಸ ಕಟ್ ಕೈ ಕಟ್ಟಿ ಕಟ್ಟಿಕೊಂಡಿದ್ದಾರೆ. ಗಟ್ಟಿ ಗುರುವಿನ ಪಾದ ಮುಟ್ಟಿದ ರೊಟ್ಟಿ ಮಹಾದೇವಿಯ ರೊಟ್ಟಿಗೆ ದೇಶ ವಿದೇಶದ ಬೇಡಿಕೆ ಬರುತ್ತಿದೆ. ಶ್ರೀ ಗುರುವಿನ ಕರುಣೆ ಕರುಣೆಯಾದರೆ ತೊಟ್ಟಿಲನ ತೂಗುವ ಕೈ ಜಗತ್ತನ್ನೇ ಆಳಬಲ್ಲದು ಎಂಬುವಂತೆ ಶ್ರೀಮಠಕ್ಕೆ ಶಕ್ತಿಯೇ ಸಾಕ್ಷಿ. ಜೊತೆಗೆ ಇಂದು ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಅಚ್ಚುಮೆಚ್ಚಿನ ಶಿಷ್ಯಳಾಗಿ ಗುರುವಿನ ಅಮರವಾಣಿಯಂತೆ ಅನ್ನಪೂರ್ಣೆ ಎಂಬುವ ನಾಮಾಂಕಿತವನ್ನು ಪಡೆದು ಇಂದು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಇಪ್ಪತ್ತನೆಯ ಪುಣ್ಯಸ್ಮರಣೋತ್ಸವದ ಪ್ರಯುಕ್ತವಾಗಿ ಅಪ್ಪನ ಅಮರ ನುಡಿಯ ಅನ್ನಪೂರ್ಣೆ ಎಂಬುವ ಪ್ರಶಸ್ತಿಯನ್ನು ಪಡೆದುಕೊಂಡು ಗುರುವಿನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಶ್ರೀಮತಿ ಮಹಾದೇವಿ ಸುರೇಶ್ ನಂದಿಕೋಲ್ಮಠ್ ಇವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಅಭಿನಂದಿಸೋಣ. ಮುಂದಿನದಾಗಿ ಶ್ರೀಮಠದಲ್ಲಿ ಸೇವೆಯನ್ನು ಸಮರ್ಪಣೆ ಮಾಡ್ತಕ್ಕಂಥ ಹತ್ತು ಜನ ಸದ್ಭಕ್ತರಿಗೆ ಅಪ್ಪಾಜಿಯವರ.